ಎಲ್ರಿಗೂ ನಮಸ್ತೆ, ನಾನು ಮಧುರಾ. ಇವತ್ತು ನನ್ನ ಕೈತೋಟದಿಂದ ಸ್ವಲ್ಪ ಹೊರಗಡೆ ಇದ್ದೇನೆ. ಮಂಗಳೂರು ಬೆಂಗಳೂರು ಹೈವೇಯ ಕನ್ಸ್ಟ್ರಕ್ಷನ್ ವರ್ಕ್ ನಿಮಗೆ ಗೊತ್ತಿರ್ಬೋದು. ಆ ಕಾರಣಕ್ಕಾಗಿ ಸಾಕಷ್ಟು ದೊಡ್ಡ ದೊಡ್ಡ ಗುಡ್ಡಗಳನ್ನು ತೆಗೆದಿದ್ದಾರೆ. ಹಾಗಾಗಿ ಹೈವೇಯ ಬದಿಯಲ್ಲಿ ಎಲ್ಲ ಕೂಡ ಈ ರೀತಿಯಾಗಿ ಇಳಿಜಾರಾದಂತಹ ಗುಡ್ಡಗಳನ್ನು ನೀವು ನೋಡ್ಬೋದು. ಕಳೆದ ಮಳೆಗಾಲದಲ್ಲಿ ಸಾಕಷ್ಟು ಬಾರಿ ಈ ಮಣ್ಣೆಲ್ಲವೂ ಕೂಡ ಕುಸಿದು ಬಂದು ರೋಡ್ನಲ್ಲಿತ್ತು. ಅದಕ್ಕೆ ಪರಿಹಾರವಾಗಿ ಈ ಥರದ ಒಂದು ಮಿಷಿನ್ ಅಲ್ಲಲ್ಲಿ ನನಗೆ ನೋಡಲಿಕ್ಕೆ ಸಿಕ್ತು. ಈ ಮಿಷಿನ್ ನೋಡಿದಾಗೆಲ್ಲ ಇದೇನು ಮಾಡ್ತಾರೆ, ಯಾಕಾಗಿ ಈ ಕೆಲಸ ಆಗ್ತಾ ಇದೆ ಅನ್ನುವಂತಹ ಕುತೂಹಲ ನನ್ನಲ್ಲಿತ್ತು. ಅದಕ್ಕೋಸ್ಕರ ಒಮ್ಮೆ ಅಲ್ಲಿಟ್ಟಂತಹ ಗೋಣಿ ಚೀಲಗಳನ್ನೆಲ್ಲ ಪರೀಕ್ಷೆ ಮಾಡಲಿಕ್ಕೆ ಅಂತ ಹೋದೆ. ಇದರಲ್ಲಿ ಪ್ರೋಗ್ಯಾನಿಕ್ಸ್ ಅಂತ ಇದೆ. ಅದರ ಒಳಗಿರುವಂತಹ ವಸ್ತು ಈ ರೀತಿಯಾಗಿ ಕಾಣ್ತಾ ಇದೆ, ನಾರು ನಾರಾಗಿದೆ. ಇದನ್ನೇನು ಮಾಡ್ತಾರೆ ಹೇಳಿದರೆ, ಈ ಪ್ರೋಗ್ಯಾನಿಕ್ಸನ್ನು ನೀರಿನ ಜೊತೆ ಮಿಶ್ರಣ ಮಾಡಿ ನಾನಾಗ ತೋರಿಸಿದಂತಹ ಮಿಷಿನ್ನಲ್ಲಿ ಸ್ಪ್ರೇ ಮಾಡ್ತಾರೆ. ಇಳಿಜಾರಾದಂತಹ ಎಲ್ಲ ಪ್ರದೇಶಕ್ಕೆ ಸ್ಪ್ರೇ ಮಾಡೋದು ಈ ರೀತಿಯಾಗಿ ಕಾಣ್ತದೆ. ಇದನ್ನು ಇಂಜಿನಿಯರ್ಡ್ ಸಾಯಿಲ್ ಅಂತ ಹೇಳ್ತೇವೆ. ಈ ಮಿಷಿನಲ್ಲಿ ನೀರಿನೊಂದಿಗೆ ಕಲಸಿ ಅದನ್ನು ಸ್ಪ್ರೇ ಮಾಡೋದು ನೋಡಲಿಕ್ಕೆ ಹೀಗೆ ಇರ್ತದೆ. ಈ ಮಿಶ್ರಣದಲ್ಲಿ ಸಸ್ಯದ ನಾರು, ಸೂಕ್ಷ್ಮಾಣುಜೀವಿಗಳು ಎಲ್ಲವೂ ಕೂಡ ಇರ್ತದೆ, ಗೊಬ್ಬರದ ಕಂಟೆಂಟ್ ಕೂಡ ಇರ್ತದೆ. ಅದಕ್ಕೋಸ್ಕರ ಇದನ್ನು ಸ್ಪ್ರೇ ಮಾಡಿ ವಾರಕ್ಕೊಮ್ಮೆ ಇದಕ್ಕೆ ನೀರನ್ನು ಕೂಡ ಸ್ಪ್ರೇ ಮಾಡ್ತಾ ಇರ್ತಾರೆ. ಆ ರೀತಿಯಾಗಿ ಮಾಡಿದ ತಕ್ಷಣ ನೀವಿಲ್ಲಿ ನೋಡ್ಬೋದು, ಸುಮಾರು ಹದಿನೈದರಿಂದ ಇಪ್ಪತ್ತು ದಿನಗಳಲ್ಲಿ ಆವಾಗವಾಗ ನೀರು ಸ್ಪ್ರೇ ಮಾಡಿದ ಕಾರಣ ಪುಟ್ಟ ಪುಟ್ಟ ಗಿಡಗಳು ಇದರಲ್ಲಿ ಹುಟ್ಟಿಕೊಳ್ತದೆ. ನಂತರದಲ್ಲಿ ದೊಡ್ಡ ಗಿಡಗಳ ಬೆಳವಣಿಗೆಗೂ ಕೂಡ ಇದು ಬೇಗನೆ ಅವಕಾಶ ಮಾಡಿಕೊಡ್ತದೆ ಹೇಳುವ ದೃಷ್ಟಿಯಿಂದ ಈ ಮಣ್ಣಿನ ಮಿಶ್ರಣವನ್ನು ಇದಕ್ಕೆ ಸ್ಪ್ರೇ ಮಾಡ್ತಾರೆ. ಅದಕ್ಕೆ ಎರಡರಿಂದ ಮೂರು ಬಾರಿ ಈ ರೀತಿಯಾಗಿ ಟ್ಯಾಂಕರ್ನಲ್ಲಿ ನೀರನ್ನು ತಗೊಂಡು ಬಂದು ಇದರ ಮೇಲೆಗೆಲ್ಲ ನೀರು ಸ್ಪ್ರೇ ಮಾಡ್ತಾರೆ. ಅದರಿಂದಾಗಿ ಇದರಲ್ಲಿ ಗಿಡಗಳು ಬೇಗನೆ ಬೆಳವಣಿಗೆ ಆಗಲಿಕ್ಕೆ ಕೂಡ ಇದು ಸಹಾಯ ಮಾಡ್ತದೆ. ಈ ಪ್ರೋಗ್ಯಾನಿಕ್ಸ್ ಬಗ್ಗೆ ಸಾಕಷ್ಟು ಅದೇ ಕಂಪನಿಯವರು ಹಾಕಿದಂತಹ ವಿಡಿಯೋಗಳು ಕೂಡ ನನಗೆ ನಂತರ ನೋಡಲಿಕ್ಕೆ ಸಿಕ್ತು.